ಕಳೆದ ವರ್ಷ ಉತ್ತರಾಖಂಡ್ನಲ್ಲಿ ಉವೈದ್ ಖಾನ್ ಮತ್ತು ಜಿತೇಂದ್ರ ಹೆಸರಿನ ಇಬ್ಬರು ಯುವಕರ ಮೇಲೆ ಅಪ್ರಾಪ್ತ ಹುಡುಗಿಯೊಬ್ಬಳನ್ನ ಅಪಹರಿಸಿ ಮತಾಂತರ ಮಾಡೋಕೆ ಯತ್ನಿಸಿದ ಆರೋಪ ಕೇಳಿಬಂದಿದ್ದು ನಿಮ್ಗೆ ನೆನಪಿದೆಯಾ? ಆ ವೇಳೆ ಲವ್ ಜಿಹಾದ್ ನಡೀತಿದೆ ಅಂತ ಹೇಳ್ಕೊಂಡು ಹಿಂದುತ್ವ ಸಂಘಟನೆಗಳು ನಡೆಸಿದ್ದ ದ್ವೇಷ ಅಭಿಯಾನವನ್ನ ಒಮ್ಮೆ ನೆನಪು ಮಾಡ್ಕೊಳ್ಳಿ. ನಮ್ಮ ಪಟ್ಟಣವನ್ನ ಮುಸ್ಲಿಮರಿಂದ ಮುಕ್ತಗೊಳಿಸಬೇಕು ಅಂತ ಉತ್ತರ ಕಾಶಿ ಜಿಲ್ಲೆಯ ಪುರೋಲದಲ್ಲಿ ಒತ್ತಾಯ ಮಾಡಿ ಹಿಂದುತ್ವ ಗುಂಪುಗಳು ನಡೆಸಿದ ದ್ವೇಷ ಅಭಿಯಾನ ಆಗ ದೇಶಾದ್ಯಂತ ಸುದ್ದಿಯಾಗಿತ್ತು. ಕನಿಷ್ಠ ನಲವತ್ತೊಂದು ಮುಸ್ಲಿಂ ಕುಟುಂಬಗಳು ತಮ್ಮ ಎಲ್ಲವನ್ನು ಬಿಟ್ಟು ವಲಸೆ ಹೋಗಬೇಕಾಯಿತು. ಅವರಲ್ಲಿ ಆರು ಕುಟುಂಬ ಶಾಶ್ವತವಾಗಿ ಉತ್ತರಾಖಂಡದ ವಿವಿಧ ಭಾಗಗಳಿಗೆ ರಾತ್ರೋರಾತ್ರಿ ಓಡ್ ಹೋಗ್ಬೇಕಾಯ್ತು. ಈಗ ಆ ಪ್ರಕರಣ ಕುರಿತ ಹೊಸ ಸುದ್ದಿಯೊಂದು ಬಹಳ ತಡವಾಗಿ ಹೊರಗೆ ಬಂದಿದೆ. ಸ್ಕ್ರಾಲ್ ಡಾಟ್ ಇನ್ ಮಾಡಿರುವ ವಿಶೇಷ ವರದಿಯಿಂದಾಗಿ ಈ ವಿಚಾರ ಮತ್ತೆ ಚರ್ಚೆಯಲ್ಲಿದೆ. ಅಪ್ರಾಪ್ತ ಬಾಲಕಿಯ ಮತಾಂತರ ಪ್ರಯತ್ನ ಮತ್ತು ಅಪಹರಣ ಆರೋಪ ಹೊರಿಸಲಾಗಿದ್ದ ಉವೈದ್ ಖಾನ್ ಮತ್ತು ಜಿತೇಂದ್ರ ಸೈನಿ ಹೆಸರಿನ ಇಬ್ಬರು ಯುವಕರನ್ನ ಮೇ ತಿಂಗಳಲ್ಲಿ ನ್ಯಾಯಾಲಯ ದೋಷಮುಕ್ತಗೊಳಿಸಿದೆ. ಖಾನ್ ಮತ್ತು ಸೈನಿ ವಿರುದ್ಧ ಐಪಿಸಿಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಅಪ್ರಾಪ್ತ ವಯಸ್ಕಳ ಅಪಹರಣ ಹಾಗೂ ಪೋಕ್ಸೋ ಅಡಿಯಲ್ಲೂ ಲೈಂಗಿಕ ದೌರ್ಜನ್ಯದ ಪ್ರಕರಣ ದಾಖಲಿಸಲಾಗಿತ್ತು. ಈಗ ನ್ಯಾಯಾಲಯದ ತೀರ್ಪು ಬಂದಿದೆ, ಇಬ್ಬರೂ ಖುಲಾಸೆಯಾಗಿದ್ದಾರೆ. ಪ್ರಕರಣ ನಡೆದಾಗ್ಲೇ ಅಲ್ಲಿಂದ ಬಂದಿದ್ದ ವರದಿಗಳನ್ನ ಗಮನಿಸಿದ್ರೆ ಇದು ನಿರೀಕ್ಷಿತ ತೀರ್ಪು. ಆಗಲೇ ಈ ಪ್ರಕರಣದಲ್ಲಿ ಹುರುಳಿಲ್ಲ, ಲವ್ ಜಿಹಾದ್ ಅಂತೂ ತೀರಾ ಕಪೋಲ ಕಲ್ಪಿತ ದುರುದ್ದೇಶಪೂರಿತ ಆರೋಪ ಅಂತ ಅಲ್ಲಿನ ಜನರೇ ಹೇಳಿದ್ರು. ಈಗ ನ್ಯಾಯಾಲಯದಲ್ಲೇ ಅದು ನಿಜವಾಗಿದೆ. ಹಾಗಾದ್ರೆ ಆಗ ಹಿಂದುತ್ವ ಸಂಘಟನೆಗಳು ಉತ್ತರಾಖಂಡ ಪೊಲೀಸರ ಸಂಪೂರ್ಣ ಸಹಕಾರದೊಂದಿಗೆ ನಡೆಸಿದ ದ್ವೇಷ ಅಭಿಯಾನಕ್ಕೆ ಯಾರು ಹೊಣೆ? ಮುಸ್ಲಿಮರ ವಿರುದ್ಧ ದ್ವೇಷದ ಉನ್ಮಾದವನ್ನ ಹೆಚ್ಚಿಸುವಲ್ಲಿ ಉತ್ತರಾಖಂಡ್ ಪೊಲೀಸರ ಪಾತ್ರದ ಬಗ್ಗೆ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರಿಸೋರು ಯಾರು? ಖಾನ್ ಮತ್ತು ಸೈನಿ ತನ್ನನ್ನು ಅಪಹರಿಸಲು ಪ್ರಯತ್ನಿಸುತ್ತಿದ್ದಾರೆ ಅಂತ ಆರೋಪಿಸೋಕೆ ಪೊಲೀಸರು ತನಗೆ ಟ್ಯೂಷನ್ ನೀಡಿದ್ದಾರೆ ಅಂತ ಹದಿನಾಲ್ಕು ವರ್ಷದ ಬಾಲಕಿ ನ್ಯಾಯಾಲಯಕ್ಕೆ ತಿಳಿಸಿದ್ದಾಳೆ. ನ್ಯಾಯಾಲಯದಲ್ಲಿ ಪ್ರಕರಣದ ಏಕೈಕ ಪ್ರತ್ಯಕ್ಷದರ್ಶಿ ಆರ್ಎಸ್ಎಸ್ನ ಸದಸ್ಯ ಆಶೀಶ್ ಚುನಾರ್ ಅವರ ಹೇಳಿಕೆಗಳು ಒಂದಕ್ಕೊಂದು ತಾಳೆ ಆಗ್ತಿರ್ಲಿಲ್ಲ. ಉವೈದ್ ಖಾನ್ ಮತ್ತು ಜಿತೇಂದ್ರ ಸೈನಿ ವಿರುದ್ಧ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಹತ್ತೊಂಬತ್ತು ಬಾರಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ವಿಚಾರಣೆಯಲ್ಲಿ ಎಫ್ಐಆರ್ ದಾಖಲಿಸಿದ ಅಪ್ರಾಪ್ತಳ ಚಿಕ್ಕಪ್ಪ, ನನ್ನ ಸೊಸೆ ಘಟನೆಯ ಬಗ್ಗೆ ನನಗೆ ಏನನ್ನೂ ಹೇಳಲಿಲ್ಲ ಮತ್ತು ಆಶೀಶ್ ಚುನಾರ್ ಅವರು ಹೇಳಿದ ಹಾಗೆ ಅವರು ದೂರು ಬರೆದಿದ್ದಾರೆ ಅಂತ ಹೇಳಿದ್ದಾರೆ. ಆಶೀಶ್ ಚುನಾರ್ ನನಗೆ ಹೇಳಿದ್ದನ್ನ ನಾನು ಬರೆದಿದ್ದೇನೆ ಅಂತ ಬಾಲಕಿಯ ಚಿಕ್ಕಪ್ಪ ಹೇಳಿದ್ದನ್ನ ನ್ಯಾಯಾಲಯದ ತೀರ್ಪು ಉಲ್ಲೇಖ ಮಾಡಿದೆ. ಪಾಟಿ ಸವಾಲಿನ ಸಮಯದಲ್ಲಿ ಹುಡುಗಿಯ ಚಿಕ್ಕಮ್ಮ ಕೂಡ ತನ್ನ ಸೊಸೆ ಘಟನೆ ಬಗ್ಗೆ ತನಗೆ ಹೇಳಲಿಲ್ಲ ಮತ್ತು ಆರೋಪಿಯನ್ನ ಹೆಸರಿಸಲಿಲ್ಲ ಅಂತಾನೆ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಕೆಲವು ಬಟ್ಟೆಗಳನ್ನ ಹೊಲಿಸಲು ತಾನು ಮನೆಯಿಂದ ಹೊರಟಿದ್ದೆ ಮತ್ತು ಆಶೀಶ್ ಚುನಾರ್ ತನ್ನ ಅಂಗಡಿಗೆ ಕರೆದುಕೊಂಡು ಹೋದ ಅಂತ ನನಗೆ ಅವಳು ಹೇಳಿದ್ಲು ಅಂತ ಚಿಕ್ಕಮ್ಮ ಹೇಳಿರುವುದಾಗಿ ತೀರ್ಪು ಹೇಳಿದೆ. ಆದರೆ ತೀರ್ಪಿನಲ್ಲಿ ಉಲ್ಲೇಖ ಆಗಿರೋ ಹಾಗೆ ಅಪ್ರಾಪ್ತಳ ಚಿಕ್ಕಪ್ಪ ತನ್ನ ಸೂಚನೆಯ ಮೇರೆಗೆ ಪೊಲೀಸ್ ದೂರನ್ನ ಬರೆದಿದ್ದಾರೆ ಅನ್ನೋ ಆರೋಪವನ್ನ ಚುನಾರ್ ನಿರಾಕರಿಸಿದ್ದಾರೆ. ಅಂತಿಮವಾಗಿ ನ್ಯಾಯಾಲಯದಲ್ಲಿನ ಅಪ್ರಾಪ್ತಳ ಹೇಳಿಕೆ ಅವಳು ಈ ಹಿಂದೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಸೆಕ್ಷನ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಸಿವಿಲ್ ನ್ಯಾಯಾಧೀಶರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತೇಳರಂದು ನೀಡಿದ ಹೇಳಿಕೆಗೆ ವಿರುದ್ಧವಾಗಿತ್ತು. ಖಾನ್ ಮತ್ತು ಸೈನಿ ಲೈಂಗಿಕ ಉದ್ದೇಶದಿಂದ ಅಪ್ರಾಪ್ತರನ್ನ ಸ್ಪರ್ಶಿಸಿದ್ದಾರೆ ಅಂತ ಸಾಬೀತುಪಡಿಸೋಕೆ ಪ್ರಾಸಿಕ್ಯೂಷನ್ ಯಾವುದೇ ಸಾಕ್ಷ್ಯವನ್ನ ನೀಡಿಲ್ಲ ಅಂತ ನ್ಯಾಯಾಧೀಶ ಗುರುಬಕ್ಷ ಸಿಂಗ್ ಗಮನಿಸಿದ್ದಾರೆ. ಇದನ್ನೆಲ್ಲ ಗಣನೆಗೆ ತೆಗೆದುಕೊಂಡ ನ್ಯಾಯಾಧೀಶ ಸಿಂಗ್ ಅವರು ಉವೈದ್ ಖಾನ್ ಮತ್ತು ಜಿತೇಂದ್ರ ಸೈನಿ ಅವರನ್ನ ಖುಲಾಸೆಗೊಳಿಸಿದ್ದಾರೆ. ಪ್ರಕರಣವನ್ನ ನಿಭಾಯಿಸಿದ ಪೊಲೀಸ್ ಅಧಿಕಾರಿಗಳು ತನಗೆ ಹೀಗೆ ಹೇಳುವಂತೆ ಟ್ಯೂಷನ್ ನೀಡಿದ್ರು ಅನ್ನೋ ಬಾಲಕಿಯ ಆರೋಪವನ್ನ ಪೊಲೀಸರು ತಳ್ಳಿ ಹಾಕಿದ್ದಾರೆ. ಖಾನ್ ಮತ್ತು ಸೈನಿ ಪರ ವಕೀಲ ಹಲೀಂ ಬೇಗ್ ಮಾತಾಡಿ, ಇವತ್ತಿಗೂ ಈ ಇಬ್ಬರು ಹುಡುಗಿಯನ್ನ ಅಪಹರಿಸೋಕೆ ಪ್ರಯತ್ನಿಸಿದ ಕಥೆ ಅವತ್ತು ಹೇಗೆ ಹುಟ್ಕೊಳ್ತು ಮತ್ತು ನಂತರ ಹೇಗದು ರಾಷ್ಟ್ರೀಯ ಸುದ್ದಿ ಆಯ್ತು ಅಂತ ನನಗೆ ತಿಳಿದಿಲ್ಲ ಅಂತ ಹೇಳ್ತಾರೆ. ನನಗೆ ಇದು ಯೋಜಿತ ಪಿತೂರಿಯಂತೆ ತೋರ್ತಿದೆ. ಖಾನ್ ಅವರ ಕುಟುಂಬ ಪಟ್ಟಣದಲ್ಲಿ ಅತ್ಯಂತ ಯಶಸ್ವಿ ವ್ಯಾಪಾರವನ್ನ ನಡೆಸ್ತಾ ಇತ್ತು. ಅನೇಕ ಜನ ಇದನ್ನ ಇಷ್ಟಪಡ್ಲಿಲ್ಲ ಅಂತ ಬೇಗ್ ಹೇಳಿದ್ದಾರೆ. ಉತ್ತರಾಖಂಡದಲ್ಲಿ ಅಪ್ರಾಪ್ತ ಬಾಲಕಿಯ ಲವ್ ಜಿಹಾದ್, ಅಪಹರಣ ಮತ್ತು ಲೈಂಗಿಕ ದೌರ್ಜನ್ಯ ಅನ್ನೋ ವದಂತಿ ವೈರಲ್ ಆದಾಗ ಬಲಪಂಥೀಯ ಸಂಘಟನೆಗಳು ಬೀದಿಗಿಳಿದು ಪುರೋಲಾ ನಗರದಲ್ಲಿ ಪ್ರಕ್ಷುಬ್ಧತೆ ಸೃಷ್ಟಿಸಿದ್ವು. ಮುಸ್ಲಿಮರಿಗೆ ಬೆದರಿಕೆ ಹಾಕಿದ್ರು, ಹಿಂಸೆಗೆ ಪ್ರಚೋದಿಸಿದ್ರು. ರಾಜ್ಯವನ್ನ ಆಳ್ತಿರುವ ಬಿಜೆಪಿ ನಾಯಕರು ಮುಸ್ಲಿಮರ ಬಗ್ಗೆ ನಿರ್ದಿಷ್ಟ ಸಮುದಾಯದ ಹೊರಗಿನವರು ಅಂತ ಹೇಳಿ ಕೋಮು ಧ್ರುವೀಕರಣ ಮಾಡಿದ್ರು. ವಿಶ್ವ ಹಿಂದೂ ಪರಿಷತ್ ಮತ್ತು ದೇವಭೂಮಿ ರಕ್ಷಾ ಅಭಿಯಾನದಂತಹ ಹಿಂದುತ್ವ ಗುಂಪುಗಳು ಪುರೋಲಾ ಮತ್ತು ಪಕ್ಕದ ಬಾರ್ಕೋಟ್ ಪಟ್ಟಣದಲ್ಲಿ ಮುಸ್ಲಿಮರನ್ನ ಜಿಹಾದಿಗಳು ಅಂತ ಕರೆದು ದೊಡ್ಡ ಪ್ರತಿಭಟನೆಗಳನ್ನ ನಡೆಸಿದ್ವು. ಉತ್ತರ ಕಾಶಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪವನ್ ನೌಟಿಯಾಲ ಅವರು ಪುರೋಲಾದ ಹಿಂದೂ ವ್ಯಾಪಾರಿಗಳನ್ನ ಒಟ್ಟುಗೂಡಿಸಿ ಮುಸ್ಲಿಮರು ಇಲ್ಲಿ ಮುಗ್ಧ ಮಹಿಳೆಯರೊಂದಿಗೆ ಮಾತು ಪ್ರಾರಂಭಿಸ್ತಾರೆ, ಅವರನ್ನ ದಾರಿ ತಪ್ಪಿಸ್ತಾರೆ ಮತ್ತು ಅವರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಪುರೋಲಾದ ಬಿಜೆಪಿ ಶಾಸಕ ದುರ್ಗೇಶ್ವರ್ ಲಾಲ್ ಅವರು ಫೇಸ್ಬುಕ್ ವಿಡಿಯೋದಲ್ಲಿ ಮುಸ್ಲಿಂ ವ್ಯಾಪಾರಿಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರಾಜ್ಯದಲ್ಲಿ ಲವ್ ಜಿಹಾದ್ ಅನ್ನ ಸಹಿಸೋದಿಲ್ಲ ಮತ್ತು ಪುರೋಲಾದಲ್ಲಿ ನಡೆದಿರುವುದು ಅಪರಾಧ, ಇದು ಪಿತೂರಿಯ ಭಾಗವಾಗಿ ಮಾಡಲಾಗ್ತಿದೆ ಅಂತ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು. ಈಗ ತೀರ್ಪು ಹೊರಬಂದಿರುವಾಗ ಈ ಹಿಂದುತ್ವ ಸಂಘಟನೆಗಳು ಮತ್ತು ಬಿಜೆಪಿ ನಾಯಕರು ಎಲ್ಲಿ ಕಾಣೆಯಾಗಿದ್ದಾರೆ? ಉವೈದ್ ಖಾನ್ ಮತ್ತು ಜಿತೇಂದ್ರ ಸೈನಿ ಅವರನ್ನ ಉತ್ತರಾಖಂಡ ನ್ಯಾಯಾಲಯ ಖುಲಾಸೆಗೊಳಿಸಿದ್ದು ಹಿಂದುತ್ವ ಸಂಘಟನೆಗಳು ಇವರ ವಿರುದ್ಧ ನಡೆಸಿದ ಅಪಪ್ರಚಾರಕ್ಕೆ ಕ್ಷಮೆ ಯಾಚಿಸ್ತಾರಾ? ಪುರೋಲಾದಲ್ಲಿ ವರ್ಷಗಟ್ಟಲೆ ನೆಲೆಸಿ ಬದುಕು ಕಟ್ಕೊಂಡು ರಾತ್ರೋರಾತ್ರಿ ಅಲ್ಲಿಂದ ಸ್ಥಳಾಂತರಗೊಂಡ ಮುಸ್ಲಿಂ ಕುಟುಂಬಗಳ ಬಳಿ ಹೋಗಿ ನಮ್ಮಿಂದ ತಪ್ಪಾಗಿದೆ ಅಂತ ಕ್ಷಮೆ ಯಾಚಿಸಿ ಅವರನ್ನ ವಾಪಸ್ ಕರೆತರುವ ಕೆಲಸವನ್ನಾದ್ರೂ ಈ ಸಂಘಟನೆಗಳ ಮುಖಂಡರು ಮಾಡ್ತಾರಾ? ಆ ಪ್ರಕರಣದಲ್ಲಿ ಆಗ ಮಡಿಲ ಮಾಧ್ಯಮಗಳು ನಡೆಸಿದ ದ್ವೇಷ ಕಾರುವ ಕಾರ್ಯಕ್ರಮಗಳದ್ದು ಬೇರೆನೇ ಕತೆ. ಬಹುತೇಕ ಎಲ್ಲ ಟಿವಿ ಸುದ್ದಿವಾಹಿನಿಗಳು ಆಗ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನೇ ಮಾಡಿದ್ವು. ಖಾನ್ ಮತ್ತು ಸೈನಿ ಅಪ್ರಾಪ್ತ ವಯಸ್ಕಳನ್ನ ಕಾರಿನೊಳಗೆ ತಳ್ಳಲು ಪ್ರಯತ್ನಿಸಿದಾಗ ಅವಳು ತುಂಬಾ ಜೋರಾಗಿ ಕಿರ್ಚೋಕೆ ಪ್ರಾರಂಭಿಸಿದ್ಲು. ಬಾಲಕಿಯ ಕಿರುಚಾಟವನ್ನ ಕೇಳಿದ ತಾಯಿ ಮನೆ ಹೊರಗೆ ಬಂದು ಸ್ಥಳಕ್ಕೆ ಬಂದ ಇತರ ಅಂಗಡಿಯವರೊಂದಿಗೆ ಸೇರಿ ಆಕೆಯನ್ನು ರಕ್ಷಿಸಿದ್ದಾರೆ ಅಂತ ಇಂಡಿಯಾ ಟಿವಿ ವರದಿ ಮಾಡಿತ್ತು. ಲವ್ ಜಿಹಾದಿಗಳ ಧೈರ್ಯ ಹಿಂದುತ್ವದ ಗುಂಪುಗಳಿಗೆ ಆಕ್ರೋಶ ತಂದಿದೆ ಅಂತ ಇಂಡಿಯಾ ಟಿವಿ ವರದಿಗಾರ ಹೇಳಿದ್ರು. ನ್ಯೂಸ್ ಏಟೀನ್ ಯುಪಿ ಉತ್ತರಾಖಂಡ್ನ ನಿರೂಪಕರೊಬ್ಬರು ರಾಜ್ಯದಲ್ಲಿ ಲವ್ ಜಿಹಾದ್ ಪ್ರಕರಣಗಳಲ್ಲಿ ಹಠಾತ್ ಹೆಚ್ಚಳ ಕಂಡುಬಂದಿದೆ, ಲವ್ ಜಿಹಾದಿಗಳು ರಾಜ್ಯದಲ್ಲಿ ಕೊಳಕು ಆಟವಾಡ್ತಿದ್ದಾರೆ ಅನ್ನೋದು ಈಗ ಸ್ಪಷ್ಟವಾಗಿದೆ ಅಂತಾನೂ ಹೇಳಿದ್ರು. ಇನ್ನು ಇತರ ಬಲಪಂಥೀಯ ಮಾಧ್ಯಮಗಳ ಬರಹಗಾರರ ಧಾಟಿಯಂತೂ ಇನ್ನೂ ಕೆಟ್ಟದಾಗಿತ್ತು. ಅಪ್ರಾಪ್ತ ಹಿಂದೂ ಬಾಲಕಿಯ ಮೇಲೆ ಒಂದು ವರ್ಷದವರೆಗೆ ಅತ್ಯಾಚಾರ ಎಸಗಲಾಗಿದೆ ಅಂತ ಬಲಪಂಥೀಯ ಪ್ರಚಾರ ಜಾಲತಾಣ ಆಪ್ ಇಂಡಿಯಾ ಡಾಟ್ ಕಾಮ್ ಮತ್ತು ಅದರ ಸಂಪಾದಕ ರಾಹುಲ್ ರೋಷನ್ ಮತ್ತು ನೂಪುರ್ ಜೆ ಶರ್ಮಾ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರು. ಹಿಂದೂ ಅಪ್ರಾಪ್ತ ಬಾಲಕಿಯನ್ನ ಬಳಸಿಕೊಂಡು ಅಪಪ್ರಚಾರ ನಡೆಸುವ ಮೊದಲು ಅವರು ಈ ಅಪ್ರಾಪ್ತೆಯ ಪೋಷಕರೊಂದಿಗೆ ಮಾತಾಡಿ ಸತ್ಯ ತಿಳಿದುಕೊಳ್ಳೋಕೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅವರೀಗ ಅವಳ ಕುಟುಂಬದವರಲ್ಲಿ ಕ್ಷಮೆ ಯಾಚಿಸ್ತಾರ? ಅಪಪ್ರಚಾರಕ್ಕಾಗಿ ಉಬೈದ್ ಖಾನ್ರಲ್ಲಿ ಕ್ಷಮೆ ಕೇಳ್ತಾರ? ಹೀಗಂತ ಆಲ್ಟ್ ನ್ಯೂಸ್ನ ಸಹ ಸಂಪಾದಕ ಮೊಹಮ್ಮದ್ ಜುಬೇರ್ ಎಕ್ಸ್ನ ಪೋಸ್ಟ್ನಲ್ಲಿ ಕೇಳಿದ್ದಾರೆ. ಉಬೈದ್ ಖಾನ್ ವಿರುದ್ಧ ನೀಡಿದ ದೂರಿನಲ್ಲಿ ಲವ್ ಜಿಹಾದ್ ಬಗ್ಗೆ ಯಾವುದೇ ಉಲ್ಲೇಖ ಇರಲೇ ಇಲ್ಲ. ಅಪ್ರಾಪ್ತ ವಯಸ್ಕನ ಚಿಕ್ಕಪ್ಪನಿಗೆ ತನ್ನ ಸೋದರ ಸೊಸೆ ಲವ್ ಜಿಹಾದ್ಗೆ ಬಲಿಯಾಗಿದ್ದಾಳೆ ಅಂತ ಆರೋಪಿಸಿ ಪೊಲೀಸರಿಗೆ ನಕಲಿ ದೂರು ದಾಖಲಿಸುವಂತೆ ಅನಿಲ್ ಅಸ್ವಾಲ್ ಹೆಸರಿನ ಪತ್ರಕರ್ತ ಒತ್ತಡ ಹಾಕಿದ್ದ ಅನ್ನೋದನ್ನ ಜುಬೇರ್ ತಮ್ಮ ಪೋಸ್ಟ್ನಲ್ಲಿ ನೆನಪಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಇಪ್ಪತ್ತಾರರ ಸಂಜೆ ಅನಿಲ್ ಅಸ್ವಾಲ್ ತನ್ನ ವೆಬ್ಸೈಟ್ನಲ್ಲಿ ಈ ಘಟನೆಯನ್ನ ಲವ್ ಜಿಹಾದ್ ಪಿತೂರಿ ಅಂತ ಬಿಂಬಿಸಿ ವರದಿಯೊಂದನ್ನ ಪ್ರಕಟಿಸಿದ್ದ. ಇದನ್ನೇ ಹಲವಾರು ಮಾಧ್ಯಮ ಸಂಸ್ಥೆಗಳು ನಂತರ ಎತ್ಕೊಂಡು ಹಾಗೇ ಪ್ರಕಟ ಮಾಡಿದ್ವು. ಇದೀಗ ನ್ಯಾಯಾಲಯದ ತೀರ್ಪು ಹೊರಬಂದಿದ್ದು ಬಿಜೆಪಿ, ಸಂಘ ಪರಿವಾರದ ನಾಯಕರು, ಹಿಂದುತ್ವ ಗುಂಪುಗಳು, ಮಡಿಲ ಮಾಧ್ಯಮಗಳು ಹೇಳಿದ್ದೆಲ್ಲ ಸುಳ್ಳು ಅಂತ ಸಾಬೀತಾಗಿದೆ. ಈಗ ಇವರೆಲ್ಲರ ವಿರುದ್ಧವೂ ಪ್ರಕರಣ ದಾಖಲಿಸಬೇಕಾಗಿದೆ. ಅವರೆಲ್ಲರಿಗೂ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗಬೇಕಿದೆ. ಆದ್ರೆ ಹಾಗಾಗತ್ತಾ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.